ಜನರನ್ನು ಭತ್ತದ ಗದ್ದೆಯ ಕಡೆಗೆ ತರಬೇಕು, ಕೆಸರಿನ ಕಡೆಗೆ ತರಬೇಕು, ಕೃಷಿಯ ಕಡೆ ತರಬೇಕು ಅಂತ ಆಗಿರುವಂತದ್ದು. ಆದ್ರೆ ಅದರ ಪರಿಣಾಮ ಏನು ಅಂತ ಹೇಳಿದ್ರೆ, ಊರಿಗೊಂದು, ಜಾತಿಗೊಂದು, ಪ್ರದೇಶಕ್ಕೊಂದು, ಗುಂಪುಗಳಿಗೆ ಒಂದೊಂದು ಕೆಸರಡೊಂಜಿ ಕಾರ್ಯಕ್ರಮ. ಇದಕ್ಕಿಂತ ಮೊದಲೇನಾದ್ರೂ ನೆಟ್ಟಿದ್ದೀರಾ ನೀವು? ಇಂಥ ಗದ್ದೆಗಳನ್ನ ನೋಡಿದಿರಾ?
ತುಂಬಾ ನೋಡಿದ್ದೇನೆ, ಮಾತ್ರ ನಡ್ಲಿಲ್ಲ, ಇದೇ ಫಸ್ಟ್ ಟೈಮ್.
ಹಾ, ಆ ಮಿಷಿನ್ ಚಾಲನೆ ಮಾಡುವಾಗ ನಾನು ಭಯ ಆಯ್ತಾ?
ಇಲ್ಲ, ತುಂಬಾ ಖುಷಿ ಖುಷಿ ಆಯ್ತು.
ಸುತ್ತಮುತ್ತ ಸಿಕ್ಕಿದಂತ ಸೊಪ್ಪುಗಳನ್ನು, ಕಸಗಳನ್ನು, ಹುಲ್ಲುಗಳನ್ನು ಅದಕ್ಕೆ ಹಾಕಿ ಅದರಲ್ಲಿ ಮಾಡಿರುವಂತಹ ಒಂದು ಗದ್ದೆ.
ನಾವೇನು ಹುಟ್ಟ ಕೃಷಿಕರಲ್ಲ, ಬಟ್ ಕೃಷಿಯನ್ನು ನೋಡಿದ್ದೀವಿ, ಕೃಷಿ ಮಾಡುವುದನ್ನು. ಅದು ಒಂದು ಅದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಅದೊಂದು ಕನಸಿತ್ತು, ನಾನು ಒಂದು ಹೀಗೆ ಮಾಡಬೇಕು.
ಈ ಬಾರಿ ನಮ್ಮ ಕಾರ್ಕಳದ ಸ್ನೇಹಿತರಾಗಿರುವಂತಹ ಅಬೂಬಕರ್ ಅವರೊಟ್ಟಿಗೆ ನಾನು ಮಾತಾಡಿದೆ, ಈ ರೀತಿ ಒಂದು ಗದ್ದೆಯನ್ನು ಮಾಡುವ ಅಂತೇಳಿ. ಅವರೊಟ್ಟಿಗೆ ಸಹಕಾರಿಯಾಗಿ Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಒಂದು ವಿಶೇಷ ಮತ್ತು ವಿಶಿಷ್ಟವಾಗಿರುವಂತಹ ಸಂಗತಿಯನ್ನು ತೋರಿಸಬೇಕು ಅಂತ ಹೇಳಿ ಬಂದಿರುವಂತದ್ದು ನಿಮಗೆ. ಸಹಜವಾಗಿ ನಾವು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಭತ್ತದ ಗದ್ದೆಗಳು ಹಡಿಲು ಬಿದ್ದಿರುವುದನ್ನು ಕಾಣ್ತೇವೆ. ಕಾರಣ ಏನು ಅಂತ ಹೇಳಿದ್ರೆ, ಹಿಂದೆ ಎತ್ತುಗಳಿತ್ತು ಉಳ್ಳಿಕ್ಕೆ, ಅದೇ ರೀತಿಯಲ್ಲಿ ನೇಜಿ ನೆಡ್ಲಿಕ್ಕೆ, ಗದ್ದೆ ಕೆಲಸಗಳಿಗೆಲ್ಲ ದೊಡ್ಡ ಪ್ರಮಾಣದಲ್ಲಿ ಲೇಬರ್ಗಳೆಲ್ಲ ಸಿಗ್ತಿತ್ತು. ಆದ್ರೆ ಇವತ್ತು ನಮ್ಗೆ ಲೇಬರ್ಗಳ ತುಂಬಾ ಕೊರತೆ ಇದೆ. ಆ ಕಾರಣಕ್ಕೋಸ್ಕರ ತುಂಬಾ ಜನರು ಅದನ್ನು ವೇಸ್ಟ್ ಆಗಿ ಬಿಟ್ಟಿರ್ತಾರೆ. ಹಾಗೆ ಈ ಬಾರಿ ತುಂಬಾ ನೇಜಿಯ ಬಗ್ಗೆ, ಗದ್ದೆಯ ಬಗ್ಗೆ ಇವೆಂಟ್ಗಳನ್ನು, ಕಂಟೆಂಟ್ಗಳನ್ನು ನಾನು ಕೊಟ್ಟಿದ್ದೇನೆ. ಇವತ್ತು ನಾನು ಕೊಡ್ತಿರುವಂತದ್ದು ನಾನೇ ಮಾಡಿದಂತಹ ನನ್ನ ಗದ್ದೆಯ ನೇಜಿಯ ಬಗ್ಗೆ ನಿಮ್ಗೆ ತೋರಿಸುವ ಅಂತ ಹೇಳಿ ಬಂದಿದ್ದೇನೆ. ಬನ್ನಿ, ಗದ್ದೆಯ ಕಡೆ ಹೋಗಿ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಕೊಡ್ತೇನೆ. ಗದ್ದೆಯನ್ನು ಮಾಡಬೇಕು ಅನ್ನುವಂಥದ್ದು ಕೇವಲ ಕಮರ್ಷಿಯಲ್ ಉದ್ದೇಶಕ್ಕೋಸ್ಕರ ಅಲ್ಲ. ಗದ್ದೆ ಅನ್ನುವಂಥದ್ದು ನಾವು ಪ್ರತಿಯೊಬ್ಬರು ಊಟ ಮಾಡುವಂಥ ಒಂದು ಸಬ್ಜೆಕ್ಟ್. ಪಾಲಿಶ್ಡ್ ಆಗಿರುವಂಥದ್ದು, ವೆರೈಟಿ ವೆರೈಟಿಯ ಅಕ್ಕಿಗಳು ಎಲ್ಲ ಕಡೆಯಲ್ಲಿ ನಮಗೆ ಸಿಗ್ತದೆ. ಆದರೆ ಉತ್ತಮವಾಗಿರುವಂಥ ಸಾವಯವ ಅಕ್ಕಿಯನ್ನು ಹುಡುಕ್ಲಿಕ್ಕೆ ಹೊರಟಾಗ ಎಲ್ಲಿಯೂ ಕೂಡ ಅದು ನಮಗೆ ಸಿಗುವುದಿಲ್ಲ. ಹಾಗೆ ನನಗೆ ತುಂಬ ಜನ, ನಾನು ರೈತರ ಮಧ್ಯೆಯಲ್ಲಿ ಓಡಾಡುವಾಗ ತುಂಬ ಜನ ಕೇಳ್ತಾರೆ ನನಗೆ, ಸಾವಯವ ಆಗಿರುವಂತಹ ಅಕ್ಕಿಯಲ್ಲಿ ಅದು ಸಿಗ್ಬೋದು, ನನಗೆ ಕೊಡ್ಬೋದು ಅಂತೇಳಿ. ಹಾಗೆ ಬೇರೆ ಬೇರೆ ಯೋಚನೆ ಮಾಡಿಕೊಂಡು ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯ ಗದ್ದೆಗಳನ್ನು ಮಾಡ್ತಾ ಇದ್ದೆ. ಈ ಬಾರಿ ನಮ್ಮ ಕಾರ್ಕಳದ ಸ್ನೇಹಿತರಾಗಿರುವಂತಹ ಅಬೂಬಕರ್ ಅವರೊಟ್ಟಿಗೆ ನಾನು ಮಾತಾಡಿದೆ, ಈ ರೀತಿ ಒಂದು ಗದ್ದೆಯನ್ನು ಮಾಡುವ ಅಂತೇಳಿ. ಅವರೊಟ್ಟಿಗೆ ಸಹಕಾರಿಯಾಗಿ ನಾನು ಈ ಗದ್ದೆಯನ್ನು ಮಾಡ್ತಾ ಇದ್ದೇನೆ. ಇದು ಅತ್ಯಂತ ಸುಲಭ, ಇದರ ಭಾರಿ ಟಫ್ ಕೆಲಸ ಅಲ್ಲ, ಕಷ್ಟದ ಕೆಲಸ ಅಲ್ಲ.
ನೀವು ನನ್ನ ವಿಡಿಯೋದಲ್ಲಿ ನೋಡಿರ್ಬೋದು, ಬೇರೆ ಬೇರೆ ವಿಡಿಯೋದಲ್ಲಿ ತುಂಬ ಸೂಪರ್ ಆಗಿರುವಂಥ ಟ್ರ್ಯಾಕ್ಟರ್ ಓಡುವಂಥ ಚಿತ್ರಗಳು, ವಿಡಿಯೋಗಳೆಲ್ಲ ಕಾಣ್ತಿತ್ತು ಹಿಂದೆ. ಅದೆಲ್ಲವೂ ಕೂಡ ನಾವು ಈ ಗದ್ದೆಯನ್ನು ಉಳ್ಳಿಕ್ಕೆ ಉಪಯೋಗಿಸಿರುವಂಥದ್ದು. ಕೇವಲ ಎರಡು ಎಕರೆಯನ್ನು ನಾಲ್ಕು ಗಂಟೆಯಲ್ಲಿ ಮುಗಿಸ್ತಾರೆ ಟ್ರ್ಯಾಕ್ಟ್ರಲ್ಲಿ. ಸುಮಾರು ಒಂದು ಎರಡು ಸಾವಿರ ರೂಪಾಯಿ ಅಷ್ಟೇ ಖರ್ಚು ಬೀಳ್ತದೆ ಒಂದು ಎಕರೆಗೆ. ಅದೇ ರೀತಿಯಲ್ಲಿ ಅದನ್ನು ಸುಮಾರು ಒಂದು ಹದಿನೈದು ದಿನ ಹಾಗೆ ಇಡಬೇಕಾಗತ್ತೆ ನೀರು ನಿಲ್ಲಿಸಿ. ಯಾಕೆ ನಿಲ್ಲಿಸಿ ಇಡುವಂಥದ್ದು ಅಂತ ಹೇಳಿದ್ರೆ, ಅಲ್ಲಿ ವೇಸ್ಟಾಗಿ ಹುಲ್ಲುಗಳು, ಬೇರೆ ಬೇರೆ ಎಲ್ಲ ಸಾವಯವ ಗಿಡಗಳಿರ್ತವೆ, ಅದೆಲ್ಲ ಕೊಳೆತು ಭೂಮಿಗೆ ಸೇರ್ತದೆ. ಇದು ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕವಾಗಿರುವಂಥ ಗದ್ದೆ. ಇದಕ್ಕೆ ಯಾವುದೇ ರಾಸಾಯನಿಕಗಳನ್ನು, ಸೆಗಣಿ ಗೊಬ್ಬರ ಯಾವುದನ್ನು ಹಾಕಲಿಲ್ಲ. ಹಾಗೆ ಸುತ್ತಮುತ್ತ ಸಿಕ್ಕಿದಂಥ ಸೊಪ್ಪುಗಳನ್ನು, ಕಸಗಳನ್ನು, ಹುಲ್ಲುಗಳನ್ನು ಅದಕ್ಕೆ ಹಾಕಿ ಅದರಲ್ಲಿ ಮಾಡಿರುವಂತಹ ಒಂದು ಗದ್ದೆ. ಹದಿನೈದು ದಿನ ಆದಮೇಲೆ ಇನ್ನೊಂದು ಬಾರಿ ಟ್ರ್ಯಾಕ್ಟರ್ ಓಡಿಸ್ಬೇಕಾಗತ್ತೆ, ಪುನಃ ಅಷ್ಟೇ ಖರ್ಚುಗಳು ಬೀಳ್ತದೆ. ಅದಾದ ಮೇಲೆ ಇವತ್ತು ಇವತ್ತು ನೇಜಿಯನ್ನು ನಾಟಿ ಮಾಡಲಿಕ್ಕೆ ತುಂಬ ಕಷ್ಟ ನಾವು ಜನರನ್ನು ಡಿಪೆಂಡ್ ಆದರೆ. ಯಾಕಂದ್ರೆ ಅಷ್ಟು ಜನರು ಇವತ್ತು ಯಾರು ಸಿಗುದಿಲ್ಲ, ಊರುಗಳಲ್ಲಿ ಅಷ್ಟು ಜನ ಲೇಬರ್ಸ್ಗಳಿಲ್ಲ. ಹಾಗಾಗಿ ನಾವು ಯಂತ್ರದ ಮೊರೆಗೆ ಹೋಗಿರುವಂಥದ್ದು. ಬ್ರಾಹ್ಮಿ ಅಂತೇಳಿ ಒಂದು ಸಂಸ್ಥೆಯವರು, ಉಡುಪಿಯವರು ನಮ್ಮ ಗದ್ದೆಗೆ ಬಂದು ಅವರೇ ನೇಜಿಯನ್ನು ನಾಟಿ ಮಾಡಿ ಮಿಷನಲ್ಲಿ ನಾಟಿ ಮಾಡಿ ಎಲ್ಲ ನಮಗೆ ಕೊಟ್ಟು ಹೋಗ್ತಾರೆ. ಆ ರೀತಿಯ ವ್ಯವಸ್ಥೆಗಳು ಇದೆ. ನಿಮ್ಮ ಮನೆ ಪಕ್ಕ ಒಂದೇ ಎಕರೆ ಎರಡಕ್ಕೆ ಗದ್ದೆ ಇದ್ರೆ ಖಂಡಿತವಾಗಿ ಅವ್ರಿಗೆ ಹೇಳಿದರೆ ಅವ್ರು ಟ್ರ್ಯಾಕ್ಟ್ರಲ್ಲೂ ಕೂಡ ಎಲ್ಲ ಉತ್ತು ಅದನ್ನು ಕ್ಲೀನ್ ಮಾಡಿ ನೇಜಿಯನ್ನು ಅವರೇ ತಯಾರಿಸಿ ಅವರೇ ಬಂದು ಅವರೇ ನೆಟ್ಟು ಕೊಟ್ಟು ಹೋಗ್ತಾರೆ. ಈ ರೀತಿಯ ಸಿಸ್ಟಮ್ಮು ಉಡುಪಿ, ಕಾರ್ಕಳ, ಮೂಡಬಿದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥದ್ದು ತುಂಬ ಖುಷಿ. ಅವರು ಭಟ್ಕಳದವರೆಗೆ, ಕುಂದಾಪುರದವರೆಗೆ, ಮಂಗಳೂರವರೆಗೆ ಬೇಕಾದರೂ ಸರ್ವಿಸನ್ನು ಕೊಡ್ತಾರೆ ನಮಗೆ. ಆ ಕಾರಣಕ್ಕೋಸ್ಕರ ಯಾರಿಗೆ ಬೇಕಾದರೂ ಅವ್ರ ಹತ್ರ ನೀವು ತಗೋಬೋದು. ಆದರೆ ಇವತ್ತು ತುಂಬ ಜನರಿಗೆ ಮರ್ತು ಹೋಗುವಂಥ ಸಂಗತಿಗಳಿದೆಲ್ಲವೂ ಕೂಡ ಭತ್ತದ ಗದ್ದೆಗೆ ಇಳಿಯುವಂಥದ್ದು. ಅಲ್ಲಲ್ಲಿ ಕೆಸರು ಗದ್ದೆ ಕಾರ್ಯಕ್ರಮಗಳೆಲ್ಲ ಆಗ್ತಾ ಇರ್ತದೆ. ಆದರೆ ಆ ಕೆಸರು ಗದ್ದೆ ಕಾರ್ಯಕ್ರಮ ಕೇವಲ ಮನೋರಂಜನೆಗೆ ಸೀಮಿತ ಆಗಿದೆ. ಅದು ಪ್ರಾರಂಭ ಆಗಿರುವಂಥದ್ದು ಯಾಕೆ ಅಂತ ಹೇಳಿದ್ರೆ, ಜನರನ್ನು ಭತ್ತದ ಗದ್ದೆಯ ಕಡೆಗೆ ತರಬೇಕು, ಕೆಸರಿನ ಕಡೆಗೆ ತರಬೇಕು, ಕೃಷಿಯ ಕಡೆ ತರಬೇಕು ಅಂತ ಆಗಿರುವಂಥದ್ದು. ಆದ್ರೆ ಅದರ ಪರಿಣಾಮ ಏನು ಅಂತ ಹೇಳಿದ್ರೆ, ಊರಿಗೊಂದು, ಜಾತಿಗೊಂದು, ಪ್ರದೇಶಕ್ಕೊಂದು, ಗುಂಪುಗಳಿಗೆ ಒಂದೊಂದು ಕೆಸರಡೊಂಜಿ ಕಾರ್ಯಕ್ರಮ ಹಾಗೆ ಗದ್ದೆಯನ್ನು ಕಾಲಿಟ್ಟಿರ್ತಾರೆ. ಯಾಕಂದ್ರೆ ಮುಂದಿನ ತಿಂಗಳು ಇನ್ನೊಂದು ಕೆಸರು ಗದ್ದೆ ಇದೆ ಅಂತ ಹೇಳಿ. ನಿಜವಾಗ್ಲೂ ಕೆಸರು ಗದ್ದೆ ಕಾರ್ಯಕ್ರಮ ಆಗ್ಬೇಕಾಗಿರೋದು ಭತ್ತದ ಗದ್ದೆಗಳು ಹೆಚ್ಚಾಗಬೇಕಾಗಿತ್ತು. ಆದ್ರೆ ಇದು ಆಗ್ತಾ ಇಲ್ಲ.
ಹಾಗಾಗಿ ಬೇರೆ ಬೇರೆ ಶಾಲೆಯವರು, ಸಂಸ್ಥೆಯವರು ಬೇರೆ ಬೇರೆ ಪ್ರಯೋಗಗಳನ್ನು ಮಾಡಿ ಅದರಲ್ಲಿ ಭತ್ತದ ಗದ್ದೆಯನ್ನು ಮಾಡ್ತಾರೆ, ಮಕ್ಕಳಿಗೆ ಟ್ರೈನಿಂಗ್ಗಳನ್ನು ಕೊಡ್ತಾರೆ. ಹಾಗೆ ನಾನು ಕೂಡ ಆ ರೀತಿ ಒಬ್ಬರು ವ್ಯಕ್ತಿಗೆ ಆಸಕ್ತಿ ಇತ್ತು, ಒಬ್ಬ ವಿದ್ಯಾರ್ಥಿಗೆ, ಅವನಿಗೆ ನಾನು ಒಂದು ಅವಕಾಶ ಮಾಡಿ ಕೊಟ್ಟೆ ನೇಜಿಯನ್ನು ನೆಡಲಿಕ್ಕೆ, ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಆಗಲಿ ಅಂತೇಳಿ. ಅವನ ಜೊತೆನೂ ಕೂಡ ಮಾತಾಡ್ತಾ ನಿಮಗೆ ಇನ್ನೊಂದಷ್ಟು ಸಂಗತಿಗಳನ್ನು ತಿಳಿಸ್ತೇನೆ. ನಮ್ಮ ಜೊತೆ ಒಬ್ಬರು ವಿದ್ಯಾರ್ಥಿ ಇದ್ದಾರೆ.
ನಮಸ್ಕಾರಗಳು, ನನ್ನ ಹೆಸರು ಧ್ರುವ. ನಾನು ಆರನೇ ಕ್ಲಾಸಲ್ಲಿ ಓದುತ್ತಿದ್ದೇನೆ, ಶ್ರೀಮದ್ ಭುವನೇಂದ್ರ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ. ನಿನ್ನೆ ಮಾವ ಮತ್ತೆ ಅಪ್ಪ ನೇಜಿಯನ್ನ ನಡ್ತಿದ್ರು. ಅದನ್ನ ಕೇಳಿ ನಾನು ಸಹ ಸ್ಕೂಲಿಂದ ಕರ್ಕೊಂಡ್ ಬರ್ಲಿಕ್ಕೆ ಹೇಳಿದೆ. ಅವರನ್ನು ನಟ್ ಮಿಷಿನಲ್ಲಿ ನಡುವುದನ್ನ ನೋಡಿ ತುಂಬಾ ಖುಷಿ ಆಯ್ತು. ಮತ್ತೆ ನಾನು ಸಹ ಒಂದು ರೌಂಡ್ ಬಿಡ್ಬೇಕಂತ ಹೇಳಿದೆ. ಮತ್ತೆ ಸುಮಾರು ಹೋದೆ, ನಟ್ಟೆ. ತುಂಬಾ ಖುಷಿ ಆಯ್ತು ನಟ್ಟು. ಇನ್ನೂ ಸ್ವಲ್ಪ ನಡ್ಬೇಕಂತ ಆಯ್ತು, ಆದ್ರೆ ಮಳೆ ಬರ್ಲಿಕ್ಕೆ ಶುರು ಆಯ್ತು, ಅದಕ್ಕೆ ನಡ್ಲಿಕ್ಕೆ ಆಗ್ಲಿಲ್ಲ.
ಇದಕ್ಕಿಂತ ಮೊದಲೇನಾದ್ರೂ ನೆಟ್ಟಿದ್ದೀರಾ ನೀವು? ಇಂಥ ಗದ್ದೆಗಳನ್ನು ನೋಡಿದ್ದೀರಾ?
ತುಂಬಾ ನೋಡಿದ್ದೇನೆ, ಮಾತ್ರ ನಡ್ಲಿಲ್ಲ, ಇದೇ ಫಸ್ಟ್ ಟೈಮ್.
ಹಾ, ಆ ಮಿಷಿನ್ ಚಾಲನೆ ಮಾಡುವಾಗ ಏನು ಭಯ ಆಯ್ತಾ?
ಇಲ್ಲ, ತುಂಬಾ ಖುಷಿ ಖುಷಿ ಆಯ್ತು.
ಇಂಟ್ರೆಸ್ಟ್ ಆಯ್ತಾ?
ಹಾ.
ಹಾ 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 ದೊಡ್ಡದಾದ್ಮೇಲೆ ಏನಾಗಬೇಕು ಅಂತಿದೆ ನಿಮಗೆ?
ನೇವಿಗೆ ಹೋಗ್ಬೇಕು, ಮತ್ತೆ ಇದೆ ನೇಜಲ್ಲೆಲ್ಲ ನೋಡ್ಬೇಕು.
ಹಾ ಹಾ, ಆದ್ರೆ ಸ್ವಲ್ಪ ಮನೆ ಹತ್ರ ನೆಡಬೇಕು ಅಂತ ಹೇಳಿಯಾ?
ಹಾ.
ದೊಡ್ಡದಾದ್ಮೇಲೆ ನೇವಿಗೆ ಅಲ್ಲ, ನೇವಿ ಅಥವಾ ಆರ್ಮಿಗೆ ಹೋಗ್ಬೇಕು ಅಂತಿದೆ, ಕರೆಕ್ಟ್ ಅಲ್ಲ?
ಹಾ. ಹೌದು. ಹಾ. ನಮ್ಮ ಮಾವೆಲ್ಲ ತುಂಬಾ ಚಾನೆಲ್ ಎಲ್ಲ ಮಾಡ್ತಾರೆ, ಈ ಈ ರೀತಿ ಎಲ್ಲ ಬರ್ತಾ ಇರ್ತದೆ ದಿನ ದಿನ. ಆ ಇವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ವಲ್ಪ.
ನಮ್ಮ ಜೊತೆ ಧ್ರುವ ಅವ್ರ ತಂದೆ ರೂಪೇಶ್ ಎಂ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹಾ, ಚೆನ್ನಾಗಿದ್ದೇನೆ.
ನಮ್ಮೊಟ್ಟಿಗೆ ಒಂದು ಕೃಷಿ ಕೆಲಸಕ್ಕೆ ಇಳಿದಿರಿ ಭತ್ತದ ಗದ್ದೆಗೆ, ಏನು ನಿಮ್ಮ ಅನುಭವ?
ನಾವೇನು ಹುಟ್ಟ ಕೃಷಿಕರಲ್ಲ, ಬಟ್ ಕೃಷಿಯನ್ನು ನೋಡಿದ್ದೀವಿ, ಕೃಷಿ ಮಾಡುವುದನ್ನು. ಅದು ಒಂದು ಅದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಅದೊಂದು ಕನಸಿತ್ತು, ನಾನು ಒಂದು ಹೀಗೆ ಮಾಡಬೇಕು. ಬಟ್ ಆ ಒಂದು ಫೀಲಿಂಗ್ ಸಿಗಲಿಲ್ಲವಾದರೂ ಕೂಡ ಕೃಷಿ ಮಾಡುವುದು ನನಗೆ ಖುಷಿ ತಂದಿದೆ.
ಆ ಫೀಲಿಂಗ್ ಮತ್ತೆ ಈ ಫೀಲಿಂಗ್ ಏನು ವ್ಯತ್ಯಾಸ ಅಂತ ಹೇಳ್ತೀರಿ ನೀವು?
ನಾನು ಆವಾಗಲೇನು ಗದ್ದೆಯಲ್ಲಿ ಇಳಿದು ನಾಟಿ ಮಾಡಿದವಲ್ಲ, ಬಟ್ ಅದನ್ನು ಪುಣಿ ಅಂತ ಹೇಳ್ತಾರೆ ನಮ್ಮ ಕಡೆ, ಅಲ್ಲಿ ಕೂತು ನೋಡಿದವ ನಾನು.
ಹ್ಮ್ ಹೌದು ಹೌದು.
ಅದೊಂದು ಏನು ರಂಗಿತ್ತು, ಹೆಣ್ಮಕ್ಳು ಸಂಧಿ ಹೇಳೋದೇನು, ಗಂಡ್ಮಕ್ಳು ಹೋರಿ ಅಂತ ಹೇಳೋದೇನು. ಈಗ ಹೋರಿ ಇಲ್ಲ, ಎತ್ತು ಇಲ್ಲ, ಏನು ಇಲ್ಲದೆ ಬರೀ ತಂತ್ರಜ್ಞಾನಗಳನ್ನು ಅವಲಂಬಿಸಿಕೊಂಡು ಅದು ಓನವನ ಅನಿಸ್ತದೆ.
ಹ್ಮ್
ಬಟ್ ಒಂದೇನು ಅಂತ ಹೇಳಿದ್ರೆ, ನಾವು ಇದನ್ನು ಕಮರ್ಷಿಯಲ್ ಆಗಿ ಅಂದ್ರೆ ವಾಣಿಜ್ಯೀಕರಣಕ್ಕಾಗಿ ಮಾಡಲಿಲ್ಲ. ಸ್ವಲ್ಪ ನಮಗೇನಾದರೂ ಒಂದು ಅದರ ಅನುಭವ ಮತ್ತು ಅದರಲ್ಲಿ ಸಿಗುವ ಸಂತೋಷವನ್ನು ಸಲುವಾಗಿ ಇದನ್ನು ಮಾಡಿದ್ದೀವಿ.
ಈಗ ಇವನನ್ನು ನಾವು ಇಳಿಸಿದ್ದು ಗದ್ದೆಗೆ. ಈ ರೀತಿ ಎಷ್ಟೋ ಸಂಸ್ಥೆಯವರು ಮಕ್ಕಳುಗಳನ್ನೆಲ್ಲ ಗದ್ದೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅದು ಹೇಗೆ ಮಕ್ಕಳ ಮೇಲೆ ಪರಿಣಾಮ ಬೀರ್ಬೋದು? ಕೃಷಿಗೆ ಮಕ್ಕಳು ಬರ್ಬೋದು ಅಂತ ಅನಿಸ್ತದ ನಿಮ್ಗೆ?
ಆ ಥರ ಏನು ಆ ಈಗ ಅನಿಸ್ಬೋದು, ಅವರು ಎಂಜಾಯ್ ಮಾಡ್ತಾರೆ ಅದನ್ನು. ಮತ್ತೆ ಅದೇ ಮುಂದುವರಿಯುತ್ತದೆ ಅನ್ನೋ ಯಾವ್ದು ಭರವಸೆಗಳಿಲ್ಲ.
ಅಲ್ಲ.
ಈಗ ಸಪೋಸ್ ನೀವು ಏನಾಗ್ಬೇಕಂತಿದ್ರೆ ಅದು ಆಗದೇ ಇರಬಹುದು. ವರ್ಷ ವರ್ಷ ಹೋದ ಮೇಲೆ ನಮ್ಮ ಏನು ಹತ್ತು ಹದಿನೈದು ಇಪ್ಪತ್ತು ಇವ ಏನು ಒಂಬತ್ತು ಹತ್ತು ವರ್ಷ ಇದ್ದಾರೆ.
ಹ್ಮ್.
ಈಗ ಅದು ಬ ಹೇಳಲಿಕ್ಕೆ ಬರೋದಿಲ್ಲ. ಈಗ ಮಕ್ಕಳು ಇದನ್ನೇ ಕಲಿಬೇಕನ್ನೋದು ಕೂಡ ನಮ್ಮದೇನು ಇದಿಲ್ಲಲ್ಲ.
ಹೌದು.
ಬರ್ಬೋ ತುಂಬಾ ಆಸಕ್ತಿಯನ್ನು ಅದ ಕೊನೆ ತನಕ ಇದು ಉಳಿಸಿಕೊಂಡರೆ ಕೃಷಿಕನಾಗ್ಬೋದು. ಕೃಷಿಕನಾಗೋದು ಕಷ್ಟ, ಇಲ್ಲಿ ಜಾಗ ಸಿಗುದಿಲ್ಲ.
ಅಲ್ಲ.
ಓಕೆ, ಸಾಕು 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 ಸಾಕು.
ಅಲ್ಲ. ನೋಡಿ ಸ್ನೇಹಿತರೆ, ಈ ರೀತಿ ನಾವು ತುಂಬಾ ಜನರಿಗೆ ಕೃಷಿ ಬಗ್ಗೆ ಹೇಳ್ತೇವೆ, ಆದ್ರೆ ನಾವು ಮಾಡುವಾಗ ಆಗುವಂತ ಅನುಭವಗಳು ಬೇರೆ. ನೋಡಿ, ಕೆಲಸಕ್ಕೆ ಜನ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಹಡಿಲು ಗದ್ದೆಗಳು ಹೆಚ್ಚಾಗ್ತಿದೆ. ಅಂತದ್ರ ಮಧ್ಯದಲ್ಲಿ ಈ ಯಾರು ಈ ನೇಜಿ ನೆಡುವಂತ ಒಂದು ಸಿಸ್ಟಮ್ ಅನ್ನು ಮಾಡಿದ್ದಾರೆ, ಟ್ರ್ಯಾಕ್ಟರ್ಗಳನ್ನು ಇಟ್ಕೊಳ್ಳುವಂಥದ್ದು, ಒಂದಷ್ಟು ಜನ ಹೊರ ರಾಜ್ಯದಿಂದ ಕರ್ಕೊಂಡ್ಬಂದು ಇಲ್ಲಿ ಕೆಲಸಕ್ಕೆ ಸೆಟ್ ಮಾಡಿಕೊಂಡು ಅವರ ಮುಖಾಂತರ ಭತ್ತದ ಗದ್ದೆಗಳನ್ನು ಮಾಡುವಂತವರ ಸಂಖ್ಯೆ ಹೆಚ್ಚಾಗಿದೆ. ಅವರಿಗೆಲ್ಲರಿಗೂ ಕೂಡ ಸಪೋರ್ಟ್ ಸಿಕ್ಕಿದಾಗ ನಮಗೆ ಸಾವಯವ ಆಗಿರುವಂತಹ ಅಕ್ಕಿಯನ್ನು ನಾವು ತಿನ್ಬಹುದು. ನಾವು ಎಷ್ಟೇ ಬೇರೆ ಆಹಾರಗಳನ್ನು ಸಾವಯವ ಅಂತ ಹೇಳಿದ್ರು ಕೂಡ ಫೈನಲ್ ಆಗಿ ನಾವು ದಿನಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಊಟ ಮಾಡುವಂತ ಅಕ್ಕಿ ಅದು ಕೆಮಿಕಲ್ ಆದ್ರೆ ಏನು ಪ್ರಯೋಜನಗಳು ತುಂಬಾ ಕಡಿಮೆ ಆಗ್ತದೆ ನಮ್ಮ ದೇಹಕ್ಕೆ. ಅದಕ್ಕೋಸ್ಕರ ಅದನ್ನು ಸಾವಯವ ಮಾಡಬೇಕು ಅನ್ನುವಂತ ಒಂದು ಪ್ರಯತ್ನಕ್ಕೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಟ್ರ್ಯಾಕ್ಟರ್ನ ಮಾಲೀಕರು ನೇಜಿ ನಡುವಂಥದ್ದು, ಅದೊಂದು ಸಿಸ್ಟಮ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು ಎಲ್ಲರೂ ದೊಡ್ಡ ಕೊಡುಗಿದೆ. ಇದರಲ್ಲಿ ಅವರ ನಂಬರ್ಗಳನ್ನು ಹಾಕಿರ್ತೇನೆ, ಅವರ ಸಂಪರ್ಕಗಳು ಬೇಕಾದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅದರ ಜೊತೆ ಯೂಸರ್ ಫ್ರೆಂಡ್ಲಿ ಆಗಿ ನೀವು ಯಾವ ಗದ್ದೆ ತೋರಿಸ್ತೀರಿ ಅಲ್ಲಿ ಬರ್ತಾರೆ, ಟ್ರ್ಯಾಕ್ಟರ್ ಮುಖಾಂತರ ಉಳ್ತಾರೆ. ಅದೇ ರೀತಿಯಲ್ಲಿ ನೆಟ್ಟು ನಿಮಗೆ ನೇಜಿ ನೆಡ್ಲಿಕ್ಕೆ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿಯಲ್ಲಿ ನಾಡಿದ್ದು ಕೊಯ್ಲಿಯೂ ಕೂಡ ಅವರದೇ ಮಿಷಿನ್ಗಳಿದೆ. ಹಾಗೆ ಒಂದಷ್ಟು ಜನರಿಗೆ ಮಾಹಿತಿಗಳು ಹರಡ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡಿರುವಂಥದ್ದು. ಇದು ನಿಮ್ಮೆಲ್ಲ ರೈತರಿಗೆ ಶೇರ್ ಮಾಡಿ. ಎಷ್ಟೋ ಜನರಿಗೆ ಗದ್ದೆಗಳಿದೆ, ಅಲ್ಲಿ ನೇಜಿಲ್ಲ. ಎಷ್ಟೋ ಜನರಿಗೆ ಟ್ರ್ಯಾಕ್ಟರ್ ಇದೆ, ನೇಜಿಲ್ಲ. ಎಷ್ಟೋ ಜನರಿಗೆ ಗದ್ದೆಗಳು ಇಲ್ಲ. ಯಾರೋ ಒಂದ್ ಕಡೆಗೆ ಗದ್ದೆಯನ್ನು ಕೊಡೋರು ಇರ್ತಾರೆ, ಆದ್ರೆ ಹೇಗೆ ಮಾಡೋದು ಅಂತ ಗೊತ್ತಿರುವುದಿಲ್ಲ. ಅದೆಲ್ಲದಕ್ಕೆ ಗೈಡೆನ್ಸ್ ಮಾಡ್ಲಿಕ್ಕೆ, ಆದ್ರೆ ಎಲ್ರಿಗೆ ಮಾರ್ಗದರ್ಶನ ಮಾಡೋದಕ್ಕೋಸ್ಕರ ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಅದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಹೇಳಿ, ಭತ್ತ ಗದ್ದೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ ಮುಖಾಂತರ ತಿಳಿಸಿ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.